Good morning, friends. Today we are going to learn about adverbs ಅಥವಾ adverb. Adverb ಅಂದರೆ ಕ್ರಿಯಾ ವಿಶೇಷಣ ಅಂತ ಆಗುತ್ತೆ. ಕ್ರಿಯಾ ವಿಶೇಷ ವಿಶೇಷಣಕ್ಕೆ ಇಂಗ್ಲೀಷಲ್ಲಿ ನಾವು ಅಡ್ವರ್ಬು ಅಂತ ಹೇಳ್ಬೇಕಾಗುತ್ತೆ. ಆ್ಯಕ್ಚುಲಿ ಅಡ್ವರ್ಬು ಅಂದರೆ ಇಲ್ಲಿ ಕ್ರಿಯೆಯ ಬಗ್ಗೆ, ಅಂದರೆ ವರ್ಬಿನ ಬಗ್ಗೆ, ಗುಣವಾಚಕದ ಬಗ್ಗೆ ಅಥವಾ ಅಬ್ಜೆಕ್ಟಿವ್ ಬಗ್ಗೆ ಹೇಳ್ತಾ ಇದ್ರೆ, ತಿಳಿಸ್ತಾ ಇದ್ರೆ ಅವುಗಳಿಗೆ ನಾವು ಇಂಗ್ಲೀಷಲ್ಲಿ ಅಡ್ವರ್ಬು ಅಂತ ಹೇಳ್ಬೇಕಾಗುತ್ತೆ. ಒಟ್ಟಾಗಿ ಕ್ರಿಯಾ ವಿಶೇಷಣಗಳು ಅಥವಾ ಅಡ್ವರ್ಬು ಅಂದರೆ ಸಾಮಾನ್ಯವಾಗಿ ವರ್ಡ್ನ ಕೊನೆಗೆ, ಆಬ್ಜೆಕ್ಟಿವ್ನ ಕೊನೆಗೆ ಎಲ್ ವೈ ಸೇರಿದಾಗ ಅದುವೇ ಅಡ್ವರ್ಬು ಆಗುತ್ತೆ. ಆ್ಯಕ್ಚುಲಿ ಸೆಂಟೆನ್ಸಲ್ಲಿ ಆಬ್ಜೆಕ್ಟಿವ್ಗಳು ನೌನ್ನ ಮುಂದೆ ಇರ್ತವೆ, ಆದರೆ ಅಡ್ವರ್ಬ್ಗಳು ವರ್ಬಿನ ನಂತರ ಬರ್ತವೆ. ಮತ್ತೊಮ್ಮೆ ಹೇಳ್ತೀನಿ, ಅಬ್ಜೆಕ್ಟಿವ್ ಅಥವಾ ವಿಶೇಷಣಗಳ ನೌನ್ನ ಮುಂದೆ ಇರ್ತವೆ, ಆದರೆ ಅಡ್ವರ್ಬ್ಗಳು ವರ್ಬ್ಗಳ ನಂತರ ಮುಂದೆ ಬರ್ತವೆ. Of course, we have a seven different kinds of adverbs in English grammar. ಅಂದರೆ ಒಟ್ಟಾಗಿ ಏಳು ಏಳು ಪ್ರಕಾರದ ಅಡ್ವರ್ಬು English ಗ್ರಾಮರಲ್ಲಿದ್ವಿ. ಅವುಗಳನ್ನ ನಾವು ಮುಂದೆ ನೋಡೋಣ ಅಂತ ಹೇಳ್ತಾ ಇದ್ದೀನಿ. ಅಡ್ವರ್ಬಲ್ಲಿ ಮೊದಲನೇದಾಗಿ ರೋ ರೋಮನ್ ನಂಬರ್ ಅನ್ಕೊ ಒನ್ ಅಂದ್ಕೊಳ್ಳಿ, ಅಥವಾ ಸಿಂಪಲ್ I ಅಂದ್ಕೊಳ್ಳಿ, ಅಥವಾ ಸೆಕೆಂಡ್ ಲೆಟ್ರು I ಅಂದ್ಕೊಳ್ಳಿ. ಇಲ್ಲಿ ಫಸ್ಟ್ ಟೈಪ್ ಆಫ್ ಅಡ್ವರ್ಬು ಹೇಳ್ತಾ ಇದ್ದೀನಿ, adverb ಆಫ್ ಟೈಮ್. ಅದೇ ವೆನ್ನು ಎಂದು ಪ್ರಶ್ನೆ ಮಾಡಬೇಕಾ ಪ್ರಶ್ನೆ ಮಾಡಿದಾಗ ಬರೋ ಉತ್ತರಗಳನ್ನ, ಬರುವ ಆನ್ಸರ್ಸ್ನ ನಾವು ಅಡ್ವರ್ಬು ಅಂತ ಹೇಳಬೇಕಾಗುತ್ತೆ. ಈ ಪ್ರಕಾರದ adverb ಆಫ್ ಟೈಮಲ್ಲಿ ಕೆಲವೊಂದಿಷ್ಟು ಎಕ್ಸಾಂಪಲ್ಸ್ನ ಕೊಡ್ತಾ ಇದ್ದೀನಿ. ಅದರಲ್ಲಿ ಮೊದಲನೇದಾಗಿ number one, example number one, I met him yesterday. ಅಂದರೆ ನಾನು ನಿನ್ನೆ ಅವನನ್ನು ಭೇಟಿಯಾದಂತಾಗುತ್ತೆ. ನಂತರ ಎಕ್ಸಾಂಪಲ್ ನಂಬರ್ ಟೂ ಹೇಳ್ತಾ ಇದ್ದೀನಿ, He comes here on Sundays. ಅಂದರೆ ಅವನು ಭಾನುವಾರಗಳಂದು ಬರ್ತಾ ಇರ್ತಾನಂತಾಗುತ್ತೆ. ನಂತರ example number three, The king ruled long ago. ಅಂದರೆ ರಾಜನು ಬಹಳ ಹಿಂದೆ ಆಳಿದ್ದ ಅಂತಾಗುತ್ತೆ. ಇಲ್ಲಿವರೆಗೂ ನಾನು ಹೇಳಿದ ಮೂರು ಎಕ್ಸಾಂಪಲಲ್ಲಿ ವೆನ್ ಅಥವಾ ಯಾವಾಗ ಅಂತ ಕೇಳಿದಾಗ ಬರುವ ಎಕ್ಸ ಆನ್ಸರ್ಸು ಅಥವಾ ಉತ್ತರಗಳನ್ನು adverb ಆಫ್ ಟೈಮ್ ಅಂತ ಹೇಳೋಕ್ಕಾಗುತ್ತೆ.
ಮುಂದುವರೆದು next seven kind of war adverb. ಮುಂದೆ ನಾವು ರೋಮನ್ ನಂಬರ್ ಟೂ ಅಂದ್ಕೊಳ್ಳಿ ಅಥವಾ ಡಬಲ್ I ಅಂದ್ಕೊಳ್ಳಿ, ಡಬಲ್ಲು ಸ್ಮಾಲ್ ಲೆಟ್ರು I ಅಂದ್ಕೊಳ್ಳಿ, ಪರವಾಗಿಲ್ಲ, ಎಲ್ಲ ಒಂದೇ ಅಂತ ಹೇಳ್ತಾ ಇದ್ದೀನಿ. ಈಗ ನಾನು ಡಬಲ್ ಎ ಡಬಲ್ I ಅಥವಾ ರೋಮನ್ ನಂಬರ್ ಟೂ ಹೇಳ್ತಾ ಇದ್ದೀನಿ. Adverb ಆಫ್ ಪ್ಲೇಸ್ ಅಂದರೆ ವೇರು ಎಂದು ಪ್ರಶ್ನೆ ಮಾಡಿದಾಗ ಬರುವ ಉತ್ತರಗಳನ್ನು ನಾವು adverb ಆಫ್ ಪ್ಲೇಸ್ ಅನ್ಬೋದು ಅಥವಾ adverb ಅಡ್ವರ್ಬ್ನ ಸೆಕೆಂಡ್ ಟೈಪ್ ಅನ್ಬೋದು ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ವೇರು ಅಂದರೆ ಅರ್ಥ ಎಲ್ಲಿ ಅಂತ ಆಗುತ್ತೆ ಹೇಳ್ತಾ ಇದ್ದೀನಿ. ಅದಕ್ಕೆ ಸಂಬಂಧಪಟ್ಟ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ, ನೋಡ್ಕೊಳ್ಳಿ. Example number one, she went home ಅಂದರೆ ಅವಳು ಮನೆಗೆ ಹೋದಳು ಅಂತ ಆಗುತ್ತೆ. ಇಲ್ಲಿ ವೆಂಟು ಅಂದರೆ ಹೋದಳು ಅಂತ ಆಗುತ್ತೆ. ಇಲ್ಲಿ ವೇರು ಅಂದರೆ ಹೋಮ್ ಅಂತ ಆಗುತ್ತೆ. ನಂತರ ಎಕ್ಸಾಂಪಲ್ ನಂಬರ್ ಟೂ ಹೇಳ್ತಾ ಇದ್ದೀನಿ. He looked up ಅಂದರೆ ಅವನು ಮೇಲೆ ನೋಡಿದಂತಾಗುತ್ತೆ. ಇಲ್ಲಿ ಲುಕ್ಡು ಅನ್ನೋದು ಸಾರಿ ಅಪ್ ಅನ್ನೋದು ಅಬ್ಜೆಕ್ಟ್ adverb ಆಗುತ್ತೆ. ನಂತರ ಎಕ್ಸಾಂಪಲ್ ನಂಬರ್ ಟೂ ತ್ರೀ ಹೇಳ್ತಾ ಇದ್ದೀನಿ. Number three example number three ಹೇಳ್ತಾ ಇದ್ದೀನಿ. She followed him everywhere ಅಂದರೆ ಅವಳು ಅವನನ್ನು ಎಲ್ಲ ಕಡೆ ಅನುಸರಿಸಿದಳು ಅಂತಾಗುತ್ತೆ. ಇಲ್ಲಿ ವೇರು ಅಥವಾ ಎಲ್ಲಿ ಅಂದಾಗ ಎವ್ರಿವೇರು ಎವ್ರಿವೇರು ಅನ್ನೋದು adverb ಆಗುತ್ತೆ, ಅಂದರೆ adverb ಪ್ಲೇಸ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ನಂತರ ಎಕ್ಸಾಂಪಲ್ ನಂಬರ್ ಫೋರ್ ಹೇಳ್ತಾ ಇದ್ದೀನಿ. He went into the garden, ಅದು ಅಂದರೆ ಅವನು ತೋಟದ ಒಳಗಡೆ ಹೋದಂತಾಗುತ್ತೆ. ಇಲ್ಲಿ ಇಂಟು ಅಂದರೆ ಒಳಗಡೆ ಅಂತ ಆಗುತ್ತೆ. ಮುಂದುವರೆದು ನಂಬರ್ ರೋಮನ್ ನಂಬರ್ ತ್ರೀ ಅಥವಾ small letter three small letter three I ಅಂದ್ಕೊಳ್ಳಿ. ಅದನ್ನು ನಾವು ಅಡ್ವರ್ಬ್ನ ಥರ್ಡ್ ಟೈಪು ಅಥವಾ ಮೂರನೇ ಟೈಪ್ ಅಂತ ಹೇಳ್ತಾ ಇದ್ದೀನಿ. ಅದನ್ನು ನಾವು ಮುಂದೆ ನೋಡೋಣ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ರೋಮನ್ ನಂಬರ್ ತ್ರೀ ಅಂದ್ಕೊಳ್ಳಿ ಅಥವಾ small letter I three three type ಅಂದ್ಕೊಳ್ಳಿ ಅಥವಾ ಟ್ರಿಪಲ್ I ಅಂದ್ಕೊಳ್ಳಿ ಹೇಳ್ತಾ ಇದ್ದೀನಿ. adverb ಇಲ್ಲಿ adverb ಆಫ್ ಮ್ಯಾನರು ಅಂದರೆ ಇಲ್ಲಿ ಹೌ ಎಂದು ಪ್ರಶ್ನೆ ಮಾಡಿದಾಗ ಬರೋ ಉತ್ತರಗಳು. ಹೌ ಅಂದರೆ ಹೇಗೆ ಅಂತ ಆಗುತ್ತೆ. ಹೌ ಅಂತ ಕೇಳಿದಾಗ ಪ್ರಶ್ನೆ ಮಾಡಿದಾಗ ಬರೋ ಉತ್ತರಗಳನ್ನ ನಾವು adverb ಆಫ್ ಮ್ಯಾನರ್ ಅಂತ ಹೇಳೋಕ್ಕಾಗುತ್ತೆ. ಇದಕ್ಕೆ ಸಂಬಂಧಪಟ್ಟ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. ನಮ್ಮ example number one, she sang sweetly ಅಂದರೆ ಅವಳು ಸುಮಧುರವಾಗಿ ಹಾಡಿದಂತಾಗುತ್ತೆ. ಇಲ್ಲಿ ಸ್ವೀಟ್ಲಿ ಅಂದರೆ ಸುಮಧುರವಾಗಿ ಅಂತಾಗುತ್ತೆ.
ಅವಳು ಹೇಗೆ ಹಾಡಿದಳು ಅಂದರೆ ನಾವು ಹೇಳ್ಬೋದು ಅವಳು ಸುಮಧುರವಾಗಿ ಹಾಡಿದಳು ಅಂತ ಹೇಳೋಕ್ಕಾಗುತ್ತೆ. ಇಲ್ಲಿ ಸ್ವೀಟ್ಲಿ ಅನ್ನೋದು adverb ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ನಂತರ ಎಕ್ಸಾಂಪಲ್ ನಂಬರ್ ಟು ಟೂ ಹೇಳ್ತಾ ಇದ್ದೀನಿ. He speaks loudly ಅಂದರೆ ಅವನು ಜೋರಾಗಿ ಮಾತನಾಡುತ್ತಾ ಅಂತಾಗುತ್ತೆ. ಇಲ್ಲಿ ಲೌಡ್ಲಿ ಅನ್ನೋದು adverb ಆಫ್ ಮ್ಯಾನರ್ ಅಂತಾಗುತ್ತೆ. ನಂತರ example number three, the story is well written ಅಂದರೆ ಕಥೆಯು ಚೆನ್ನಾಗಿ ಬರೆಯಲಾಗಿದೆ ಅಂತಾಗುತ್ತೆ. ಇಲ್ಲಿ ವೆಲ್ಲು ಅಂದರೆ ಚೆನ್ನಾಗಿ ಅಂತಾಗುತ್ತೆ, ರಿಟನ್ನು ಬರೆಯಲಾಗಿದೆ ಅಂತಾಗುತ್ತೆ. ಇಲ್ಲಿ adverb ಆಫ್ ಮ್ಯಾನರ್ ಹೇಳ್ಬೇಕಾದ್ರೆ ವೆಲ್ ಅಂತ ಆಗುತ್ತೆ. ನಂತರ ಎಕ್ಸಾಂಪಲ್ ನಂಬರ್ ಫೋರ್ ಹೇಳ್ತಾ ಇದ್ದೀನಿ. Slowly we laid him down ಅಂದರೆ ಅವನನ್ನು ನಿಧಾನವಾಗಿ ಕೆಳಗೆ ಇಳಿಸಲಾಗಿದೆ ಅಂತಾಗುತ್ತೆ. ಇಲ್ಲಿ ಸ್ಲೋಲಿ ಅನ್ನೋದು adverb ಆಫ್ ಮ್ಯಾನರ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಲೈಡು ಅಂದರೆ ಕೆಳಗೆ ಇಳಿಸಲಾಗಿದೆ ಅಂತಾಗುತ್ತೆ, ಡೌನ್ ಅಂದರೆ ಕೆಳಗೆ ಅಂತಾಗುತ್ತೆ, ಲೈಡ್ ಅಂದರೆ ಕೆಳಗೆ ಇಟ್ಟು ಅಂತ ತಿಳ್ಕೋಬೋದು. ನಂತರ ಸೆವೆನ್ನು ಕೈಂಡ್ಸ್ ಆಫ್ ಅಡ್ವರ್ಬ್ಸಲ್ಲಿ ನಮ್ಮ ನಮ್ಮ ಇನ್ನೊಂದು adverb ಆಫ್ ರೀಸನ್ನು ಅಂತ ಹೇಳ್ತಾ ಇದ್ದೀನಿ. ಅದೇನಂತ ಮುಂದೆ ನೋಡೋಣ ಅಂತ ಹೇಳ್ತಾ ಇದ್ದೀನಿ. ಅಡ್ವರ್ಬಲ್ಲಿ ಅಡ್ವರ್ಬಲ್ಲಿ ರೋಮನ್ ನಂಬರ್ ಫೋರ್ ಅಂದ್ಕೊಳ್ಳಿ, ಅಥವಾ ಸ್ಮಾಲ್ ಲೆಟ್ರು I B ಅಂದ್ಕೊಳ್ಳಿ, ಅಥವಾ ನಂಬರ್ ಫೋರ್ ಅಂದ್ಕೊಳ್ಳಿ, ಏನು ಅಂದ್ಕೊಳ್ಳಿ ತಿಳ್ಕೊಳ್ಳಿ. adverb ಆಫ್ ರೀಸನ್ನು ಅಂದರೆ ವೈ ಎಂದು ಪ್ರಶ್ನೆ ಮಾಡಿದಾಗ ಬರೋ ಉತ್ತರಗಳೇ adverb ಆಫ್ ರೀಸನ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇದಕ್ಕೆ ಸಂಬಂಧಪಟ್ಟ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ. Example number one, we came to teach English ಅಂತ ಆಗುತ್ತೆ. ಇಲ್ಲಿ ನಾವು English ಕಲಿಸಲು ಬಂದಿವಿ ಅಂತ ಆಗುತ್ತೆ. ಇಲ್ಲಿ ಟು ಟೀಚು ಅನ್ನೋದು ಹೋಗಿ ಅಂತ ಕೇಳಿದಾಗ ಅಂತ ಬರ್ತದೆ ಅಂತ ಹೇಳ್ತಾ ಇದ್ದೀನಿ. ನಂತರ ಎಕ್ಸಾಂಪಲ್ ನಂಬರ್ ಟೂ ಹೇಳ್ತಾ ಇದ್ದೀನಿ. We went to native to meet parents ಅಂದರೆ ನಾವು ಪೋಷಕರನ್ನು ಭೇಟಿ ಮಾಡಲು ಭೇಟಿಯಾಗಲು ಹೋಗಿದ್ದೆವು ಅಂತಾಗುತ್ತೆ. ಇಲ್ಲಿ ನಾವು ಏಕೆ ಪೇರೆಂಟ್ಸ್ ಕಡೆ ಹೋಗಿದ್ವು ಅಂತ ಹೇಳಿದಾಗ ನಾವು ಟು ಮೀಟು ಅನ್ನೋದು ರೀಸನ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ಟು ಮೀಟು ಅಂದರೆ ಭೇಟಿಯಾಗಲು ಅಂತಾಗುತ್ತೆ. ನಂತರ ಎಕ್ಸಾಂಪಲ್ ನಂಬರ್ ತ್ರೀ ಹೇಳ್ತಾ ಇದ್ದೀನಿ. They met principal ಅಂದರೆ ಅವರು ಪ್ರಿನ್ಸಿಪಾಲನ್ನು ಭೇಟಿಯಾದರು ಅಂತಾಗುತ್ತೆ. ಇಲ್ಲಿ ಮೆಟ್ಟು ಅನ್ನೋದು adverb ಆಫ್ ರೀಸನ್ ಆಗುತ್ತೆ. ಜೊತೆಗೆ ಈ ಹೊತ್ತಿಗೆ ಇಷ್ಟು ಸಾಕು ಅಂತ ಹೇಳ್ತಾ ಇದ್ದೀನಿ. ಅಂದರೆ ನಾನು ಈಗ ಮುಗಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ, ತಿಳ್ಕೊಳ್ಳಿ, ಮುಂದೆ ನೋಡೋಣ. ಅಂದರೆ ಮಂಡೇ ಬೆಳಗ್ಗೆ ಸಿಗೋಣ. ಆಗ ಕೂಡ English adverb ಅಥವಾ ಕ್ರಿಯಾವಿಶೇಷಣಗಳನ್ನು ತಿಳಿಯೋಣ ಮತ್ತು ಕಲಿಯೋಣ. ಆದ್ದರಿಂದ ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ನಿಮ್ಗೆ ಗೊತ್ತಾಗುತ್ತೆ. ತಿಳ್ಕೊತೀರ, ತಿಳ್ಕೊಂಡಾದ್ಮೇಲೆ ಬುದ್ಧಿವಂತ ಆಗ್ತೀರ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಲು ಸಹಾಯ ಮಾಡಿ.
Like ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. My last word is thank you very much. We are going to meet to on Monday as usual. On Saturday and Sunday we have a different class that we are going to learn, we are going to learn on those two days that we discuss on that only. So currently I am going to say bye bye, take care, bye bye.